ಪಾಕಿಸ್ತಾನಕ್ಕೆ ಈ ರೀತಿಯಾದಂತಹ ಪರಿಸ್ಥಿತಿ ನಿಜಕ್ಕೂ ಬರುತ್ತೆ ಅಂತ ಹೇಳಿ ಊಹೆ ಕೂಡ ಮಾಡಿರ್ಲಿಲ್ಲ. 11 ಮಿಲಿಯನ್ ಜನ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಒಂದ್ ಕಡೆ ಕುಡಿಯೋಕ್ ನೀರು ಇಲ್ಲ, ಒಂದ್ ಕಡೆ ತುತ್ತು ಕೂಳಿಗೂ ಕೂಡ ಸಂಕಷ್ಟ ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಎಸ್ ರಮ್ಯಾ, ಈಗಾಗಲೇ ಏನು ಇಡೀ ವಿಶ್ವದಲ್ಲಿ Pakistan one of the poorest country, ಅಂದ್ರೆ ಎಕನಾಮಿಕ್ಲಿ ಫೈನಾನ್ಷಿಯಲಿ ತುಂಬಾ ವೀಕ್ ಆಗ್ತಾ ಇರುವಂತಹ ಒಂದು ದೇಶ. ಅಲ್ಲಿನ ಆರ್ಥಿಕ ಬಿಕ್ಕಟ್ಟು ಯಾವ ಮಟ್ಟಕ್ಕಿದೆ ಅಂತಂದ್ರೆ ಇಡೀ ವಿಶ್ವಾದ್ಯಂತ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿ ಕೂಡ ಪಾಕಿಸ್ತಾನ ಇರುವಂತಹದ್ದು ತನ್ನ ಒಂದು ಆರ್ಥಿಕ ಬಿಕ್ಕಟ್ಟಿನಿಂದಾಗಿ. ಇನ್ನು ನಾವು ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿ ನೋಡಿದಾಗ ಈ ವರ್ಷ ಪಾಕಿಸ್ತಾನದ ಆರ್ಥಿಕ ಕುಸಿತವಾಗಿದೆ ಮತ್ತಷ್ಟು ಅಂತ ಹೇಳ್ಬೋದು. ಒಂದ್ ಕಡೆ ನಮ್ಮ ಭಾರತದ ಜೊತೆಗೆ ಕೆಣಕಿ ಕೆಣಕಿ ಯುದ್ಧ ಮಾಡಿದಕ್ಕೆ ಅದರ ಎಫೆಕ್ಟ್ ಅನ್ನ ಪಾಕಿಸ್ತಾನ ಈಗ ಅನುಭವಿಸ್ತಾ ಇದೆ. ಪಾಕಿಸ್ತಾನ ಅನ್ನೋಕ್ಕಿಂತ ಪಾಕಿಸ್ತಾನದ ಜನರು ಈ ಒಂದು ಯುದ್ಧದ ಪರಿಣಾಮವನ್ನ ಅನುಭವಿಸ್ತಾ ಇದ್ದಾರೆ. ಯಾಕಂತಂದ್ರೆ ಕಳೆದ ವರ್ಷ ಅಂದ್ರೆ 2024ರಲ್ಲಿ ನೋಡಿದಾಗ 2.2 ಮಿಲಿಯನ್ ರಷ್ಟು ಅಭದ್ರತೆ ಕಾಣಿಸ್ತಾ ಇತ್ತು, ಆಹಾರ ಅಭದ್ರತೆ 2.2 ಮಿಲಿಯನ್ ಅಷ್ಟು ಜನಕ್ಕೆ. ಆದ್ರೆ ಈ ವರ್ಷ ಎಷ್ಟು ಮಟ್ಟದಲ್ಲಿ ಏರಿಕೆ ಆಗಿದೆ ಅಂದ್ರೆ 11 ಮಿಲಿಯನ್ ಜನರಿಗೆ ಈಗ ಫುಡ್ ಇನ್ಸೆಕ್ಯೂರಿಟಿ ಎದುರಾಗಿದೆ. ಇದನ್ನ FOA ಹೇಳಿರುವಂತಹದ್ದು, ಅಂದ್ರೆ ವಿಶ್ವ ಆಹಾರ ಮತ್ತು ಕೃಷಿ ಏನು ಇರುತ್ತೆ ಸಂಸ್ಥೆ, ಆ ಸಂಸ್ಥೆ ಇದನ್ನ ಹೇಳಿರುವಂತಹದ್ದು. ಸೊ ಈಗ ನಾವು ನೋಡಿದ್ರೆ ಪಾಕಿಸ್ತಾನ ಯಾವ ಸಿಚುವೇಶನ್ ಎದುರಿಸ್ತಾ ಇದೆ ಅಂದ್ರೆ ನಿಜವಾಗ್ಲೂ ಇನ್ನೊಂದು 2-3 ವರ್ಷದಲ್ಲಿ ಪಾಕಿಸ್ತಾನ ಒಂದು ದೊಡ್ಡ ದಿವಾಳಿ ದೇಶವೇ ಆಗ್ಬಿಡುತ್ತೆ ಅನ್ನುವಂತಹ ಒಂದು ಆತಂಕ ಈಗ ಆ ದೇಶಕ್ಕೆ ಕಾಡ್ತಾ ಇದೆ.